ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು Vasudeva Astrogold YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಏನಪ್ಪ ಅಂದರೆ ಸಂತಾನ ಭಾಗ್ಯ. ಮದುವೆ ಆಗಿ 1 ವರ್ಷ ಆಗಿರುತ್ತೆ, 2 ವರ್ಷ ಆಗಿರುತ್ತೆ, ಅಥವಾ ಒಂದು 5 ವರ್ಷ ಆಗಿರುತ್ತೆ, ಸಂತಾನ ಭಾಗ್ಯ ಇರಲ್ಲ, ಮಕ್ಕಳು ಭಾಗ್ಯ ಇರಲ್ಲ. ಸೊ ತುಂಬ ಜನ ಇದ್ರ ಬಗ್ಗೆ ಕೊರಗ್ತಾನೆ ಇರ್ತಾರೆ. ತುಂಬ ಮಾನಸಿಕ ಹಿಂಸೆ ಬಂದ್ಬಿಡುತ್ತೆ. ಒಂದು 5 ಇಯರ್ಸ್ ಆದ್ರೂ ನಮಗೆ ಮಕ್ಕಳಾಗಿಲ್ಲ, ಇದಕ್ಕೆ ಏನು, ನಮ್ದು ಏನಾದರೂ ಕರ್ಮಗಳಿದೆಯಾ, ಪೂರ್ವ ಜನ್ಮದ ಕರ್ಮಗಳೇನಾದರೂ ಇದೆಯಾ, ಎಲ್ಲಿ ಹೋಮ ಮಾಡಿಸ್ಬೇಕು, ಜಾತಕದಲ್ಲಿ ಸಮಸ್ಯೆ ಇದೆಯಾ, ಅಥವಾ ನಮ್ಮ ಮನೆಗೆ ಏನಾದರೂ ಶಾಪ ಇದೆಯಾ ಅಂತ ಈ ರೀತಿ ಏನೇನೋ ಸಮಸ್ಯೆ ಬಂದ್ಬಿಡುತ್ತೆ. ನಾವು ಯಾವುದೋ ಜನ್ಮದಲ್ಲಿ ಕರ್ಮ ಮಾಡಿದ್ದೀವಿ, ಅದಕ್ಕೆ ಈ ಜನ್ಮದಲ್ಲಿ ನಮಗೆ ಮಕ್ಕಳಾಗ್ತಿಲ್ಲ. ಎಷ್ಟೊಂದು ಜನ ಉದಾಹರಣೆ ನಾನು ಹೇಳೋದಾದ್ರೆ 15 ಇಯರ್ಸ್ ಆದ್ರೂ, ಮದುವೆಯಾಗಿ 15 ಇಯರ್ಸ್ ಆದ್ರೂ ಮಕ್ಕಳಾಗಿದೆ. ಏನಕ್ಕೆ ಇದಕ್ಕೆ ಕಾರಣ ಅಂದ್ರೆ, ಒಂದು ನಮ್ಮ ಜಾತಕದಲ್ಲಿ ನಮ್ಮ ಲಗ್ನದಿಂದ 5ನೇ ಮನೆ ಆಕ್ಟಿವೇಟ್ ಆದ್ರೆ ಸಂತಾನ ಭಾಗ್ಯ ಆಗುವಂಥದ್ದು. ಇದು ಗಂಡ ಮತ್ತೆ ಹೆಂಡತಿಗೆ ತುಂಬಾ ಪ್ರಬಲವಾಗಿ ಬರ್ಬೇಕಾಗತ್ತೆ. 5ನೇ ಮನೆ ಆಕ್ಟಿವೇಟ್ ಆದ್ರೆ ತುಂಬಾ ಬೇಗ ಸಂತಾನ ಭಾಗ್ಯ ಆಗುವಂಥದ್ದು. ಇನ್ ಕೇಸ್ ಏನಾದ್ರೂ ಲಗ್ನದಿಂದ 4ನೇ ಮನೆ ನಡೆದ್ರೆ 1 4 10 ಅಂತ ಕಾಂಬಿನೇಷನ್ಸ್ ನಾವು ನೋಡ್ತೀವಿ. ಅದೇನಾದ್ರೂ ನೋಡಿದ್ರೆ ಆ ದಶ ಮತ್ತೆ ಅಥವಾ ಭುಕ್ತಿ ಮುಗಿಯೋ ತನಕನೂ ನಮ್ಗೆ ಸಮಸ್ಯೆ ಇದ್ದೇ ಇರುತ್ತೆ. ನೀವು ಏನೇ ಪ್ರಯತ್ನ ಪಡಿ ಸಮಸ್ಯೆ ಇರುವಂಥದ್ದು. ಈಗ ಡಾಕ್ಟರ್ಸು ಹುಡುಗ ಮತ್ತೆ ಹುಡುಗಿಗೆ ಇಬ್ರು ಚೆಕ್ ಮಾಡ್ತಾರೆ, ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಾರೆ. ಬಟ್ ಆದ್ರೂ ಮಕ್ಕಳು ಭಾಗ್ಯ ಇರಲ್ಲ, ಏನಾದ್ರೂ ಒಂದು ಸಮಸ್ಯೆ ಬಂದಿರುತ್ತೆ, ಏನು ಅನ್ನೋದು ಗೊತ್ತಿರಲ್ಲ. ಎಲ್ಲಾ ದೇವಸ್ಥಾನಕ್ಕೆ ಹೋಗಿ ಬರ್ತಾರೆ, ಹೋಮ ಎಲ್ಲ ಮಾಡಿಸ್ತಾರೆ, ಎಲ್ಲ ಏನ್ ಬೇಕು 500 ಏನ್ ಹೇಳ್ತಾರೆ ಎಲ್ಲಾನು ಮಾಡಿಸಿದ್ರು ನಮ್ಗೆ ಮಕ್ಕಳ ಭಾಗ್ಯ ಆಗ್ತಿರಲ್ಲ. ಇದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ನಾನು ಆಗ್ಲೇ ಹೇಳ್ದಂಗೆ ಕಾಂಬಿನೇಷನ್ಸ್ ಅಲ್ಲಿ ನಮ್ಮ ದಶಾಭುಕ್ತಿಗಳಲ್ಲಿ 1ನೇ ಮನೆ, 4ನೇ ಮನೆ ಮತ್ತು 10ನೇ ಮನೆ ಆಕ್ಟಿವೇಟ್ ಆದಾಗ ಈ ರೀತಿ ಸಮಸ್ಯೆ ಆಗ್ತಾ ಇರುತ್ತೆ. ಮತ್ತೆ ಯಾವಾಗ ಆಗುತ್ತೆ ಅಂತ ಎಷ್ಟೊಂದು ಜನಕ್ಕೆ ಪ್ರಶ್ನೆ ಕೇಳಿದ್ರೆ, ನಮ್ಮ ದಶಾಭುಕ್ತಿಗಳಲ್ಲಿ ನಾವು ಕಸ್ಪಲ್ ಅಂತ ಚೆಕ್ ಮಾಡ್ತೀವಿ. ಕಸ್ಪಲಲ್ಲಿ ಏನಾದ್ರು 5ನೇ ಮನೆ ಏನಾದ್ರು ರೆಟ್ರೋ ಇದ್ರೆ ಈ ರೀತಿ ಮಿನಿಮಮ್ ಒಂದು 5 ವರ್ಷ ತಳ್ಳಿಬಿಡುತ್ತೆ. ನೀವು ಎಷ್ಟೇ ಪ್ರಯತ್ನ ಪಟ್ರು ಕಸ್ಪಲಲ್ಲಿ 5ನೇ ಮನೆ ರೆಟ್ರೋ ಆದ್ರೆ ಈ ಸಮಸ್ಯೆ ಇರುವಂಥದ್ದು. ಮತ್ತೆ ಮೇಯ್ನ್ ಆಗಿ ದಶಾಭುಕ್ತಿಗಳಲ್ಲಿ ಕಾಂಬಿನೇಷನ್ಸ್ ಅಲ್ಲಿ 1 4 10 ಏನಾದರೂ ಇದ್ರೆ ನಮಗೆ ಈ ರೀತಿ ಸಮಸ್ಯೆ ಆಗ್ತಾ ಇರುತ್ತೆ. ನಮ್ಮ ಲಗ್ನಾಂಶದಿಂದ 5ನೇ ಮನೆ ಆಕ್ಟಿವೇಟ್ ಆಗಬೇಕು, 9ನೇ ಮನೆ ಆಕ್ಟಿವೇಟ್ ಆಗಬೇಕು, ಮತ್ತೆ 11ನೇ ಮನೆ ಯಾವಾಗ ಆಕ್ಟಿವೇಟ್ ಆಗುತ್ತೆ ನಮಗೆ ಆಗ ಮಕ್ಕಳ ಭಾಗ್ಯ ಆಗುವಂಥದ್ದು. ಕಸ್ಪಲಲ್ಲಿ 4th house ಮತ್ತೆ 5th house ತುಂಬ ಪ್ರಬಲವಾಗಿ ಇರಲೇಬೇಕಾಗುತ್ತೆ. ಹಾಗಿದ್ದಾಗ ಮಾತ್ರ ನಮಗೆ ಕನ್ಫರ್ಮ್ ಆಗಿ ಹೇಳ್ಬೋದು ಮಕ್ಳು ಆಗುತ್ತೋ ಇಲ್ವೋ ಅನ್ನೋದು. ಎಷ್ಟೊಂದು ಜನ ಕನ್ಫ್ಯೂಷನ್, 10 ವರ್ಷ ಆಗೋಗಿದೆ ಸರ್ ಮಕ್ಕಳಾಗುತ್ತೋ ಇಲ್ವೋ, ಅಥವಾ ನಾವು IVF ಹೋಗೋಣ ಅಂತ ಎಷ್ಟೊಂದು ಜನ ಆಲೋಚನೆ ಮಾಡ್ತಿರ್ತಾರೆ. ಒಂದೇ ವರ್ಷಕ್ಕೆ ಆಲೋಚನೆ ಮಾಡ್ಬಿಡ್ತಾರೆ IVF ಹೋಗೋಣ. ಯಾಕಂದ್ರೆ ಈ ರೀತಿ ಆಲೋಚನೆ ಮಾಡೋಕ್ಕಿಂತ ಒಂದು ನಮ್ಮ ಜಾತಕದಲ್ಲೇ ಇದೆಯಾ ಅಂತ ನಾವು ನೋಡೋದಾದ್ರೆ ಆ ಟ್ರೀಟ್ಮೆಂಟ್ಸ್ಗೆಲ್ಲ ಹೋಗೋದು ತಪ್ಪುತ್ತೆ. ಒಂದು ನಮ್ಮ ಜಾತಕದಲ್ಲೇ ಪ್ರಬಲವಾಗಿದೆ. ಎಷ್ಟೊಂದು ಜನ ಆ ದಶಾ ಭುಕ್ತಿ ಮುಗಿಯೋ ತನಕನೂ ಆಗಲ್ಲ, ಏನೇ ಸಮಸ್ಯೆ ಬರ್ತಾನೆ ಇರುತ್ತೆ. ಒಂದಲ್ಲ ಒಂದು ಸಮಸ್ಯೆ ಬಂದು ಅಲ್ಲಿ ಮಕ್ಕಳು ವಿಚಾರವಾಗಿ ಮಕ್ಕಳು ಆಗ್ತಾ ಇರಲ್ಲ. ಈ ಸಮಸ್ಯೆಗೆ ಪರಿಹಾರ ಏನಪ್ಪಾ ಅಂದ್ರೆ, ಈ ಕಾಂಬಿನೇಷನ್ಸ್ ಅಂತ ನಾವು ಏನ್ ಕರಿತೀವಿ, ನಮ್ಮ ಲಗ್ನಾಂಶದಿಂದ 1, 4, 10ನೇ ಮನೆಗೆ, ಆ ಮನೆಗಳಿಗೆ ಸ್ವಲ್ಪ ದಾನ ಮಾಡ್ತಿರ್ಬೇಕಂತೆ. ಮತ್ತೆ ನಾವು ಆಕ್ಟಿವೇಟ್ ಹೆಂಗ್ ಮಾಡ್ಕೊಳ್ಬೇಕು, ನಮ್ಮ ಲಗ್ನಾಂಶದಿಂದ ಆಗ್ಲೇ ಹೇಳ್ದಂಗೆ 5ನೇ ಮನೆ, 9ನೇ ಮನೆ ಮತ್ತು 11ನೇ ಮನೆಗೆ ಸಂಬಂಧಪಟ್ಟ ಯಾವುದೇ ಗ್ರಹ ಇರಲಿ, ಆ ಗ್ರಹಕ್ಕೆ ಉಂಗುರ, ರುದ್ರಾಕ್ಷಿ ಮತ್ತೆ ಮಂತ್ರ ಪಠಣೆ ಮಾಡೋದ್ರಿಂದ ನಾವು ಆಕ್ಟಿವೇಟ್ ಮಾಡ್ಕೋಬಹುದು. ನಾವು ಏನು ಪೋಸ್ಟ್ಪೋನ್ ಆಗಿರುತ್ತೆ ಅದನ್ನ ಪ್ರೀಪೋನ್ ಮಾಡ್ಕೊಳ್ಳುವಂಥದ್ದೇ ಈ ಮಂತ್ರಶಕ್ತಿಗಿದೆ. ಮತ್ತೆ ನಾವು ಹಾಕೊಳ್ಳುವಂಥ ರುದ್ರಾಕ್ಷಿ ಮತ್ತೆ ಸ್ಟೋನ್ಸ್, ಜೆಮ್ ಸ್ಟೋನ್ಸ್ ಇಂದ ನಾವು ಏನು ಡಿಲೇ ಆಗಿರುತ್ತೆ ಅದನ್ನ ನಾವು ಪ್ರೀಪೋನ್ ಆಗಿ ಮಾಡ್ಕೊಳ್ಳುವಂಥದ್ದು. ಮತ್ತೆ ನಾವು ಸಡನ್ ಆಗಿ ಈ ರೀತಿ ಆಲೋಚನೆ ಮಾಡ್ಕೊಳ್ಳುವಂಥದ್ದು, ಮತ್ತೆ ಡಿಪ್ರೆಷನ್ಗೆ ಹೋಗುವಂಥದ್ದು. ಸಾಮಾನ್ಯವಾಗಿ ಹೆಣ್ಮಕ್ಳು ಬೇಗ ಡಿಪ್ರೆಷನ್ ಹೊಂಟೋಗ್ತಾರೆ. 5 ಇಯರ್ಸ್ ಆದ್ರೂ ಮಕ್ಕಳಾಗಿಲ್ಲ, ಏನ್ ಸಮಸ್ಯೆ ಇದೆ, ಡಾಕ್ಟರ್ ನೋಡಿದ್ರೆ ಏನೂ ಇಲ್ಲ ಅಂತ ಹೇಳ್ತಾರೆ. ದೇವಸ್ಥಾನಕ್ಕೂ ಹೋಗಿ ಬಂದಿದೀವಿ ನಾವು, ಎಲ್ಲಾ ದೇವಸ್ಥಾನಕ್ಕೂ ಹೋಗಿ ಬಂದಿದೀವಿ, ಆದ್ರೂ ಮಕ್ಕಳಾಗ್ತಿಲ್ಲ. ಇದಕ್ಕೆ ಕಾರಣ ಈ ರೀತಿ ದಶಾಭುಕ್ತಿಗಳಲ್ಲಿ ಕಾಂಬಿನೇಷನ್ಸ್ ಅಂತ ಬಂದಾಗ್ಲೇ ಅದು ಆಗುವಂಥದ್ದು. ಅದು ಯಾವಾಗ ಆಗುತ್ತೆ ಅಂತ ಪರ್ಸನಲ್ ಹಾರೋಸ್ಕೋಪಲ್ಲಿ ಚೆಕ್ ಮಾಡ್ಕೊಳ್ಬೇಕು, ಅವ್ರವ್ರ ಇಂಡಿವಿಜುವಲ್ ಹಾರೋಸ್ಕೋಪಲ್ಲಿ. ಕೆಲವೊಬ್ರಿಗೆ ಹೆಣ್ಮಕ್ಳಿಗೆ ಸ್ಟ್ರಾಂಗ್ ಆಗಿದ್ರು ಗಂಡ್ ಮಕ್ಳಿಗೆ ಸ್ಟ್ರಾಂಗ್ ಆಗಿಲ್ಲ. ಇದು ಇಬ್ರು ಆಕ್ಟಿವೇಟ್ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿ ಒಬ್ರಿಗೆ ಸಂಬಂಧಪಟ್ಟಿದ್ದಲ್ಲ ಇದು, ಗಂಡ್ಮಕ್ಳು ಅವ್ರಿಗೆ ಸಂಬಂಧಪಟ್ಟಿರುವಂತ 5ನೇ ಮನೆ, 9ನೇ ಮನೆ ಮತ್ತು 11ನೇ ಮನೆಗೆ ಸಂಬಂಧಪಟ್ಟಂತ ಉಂಗುರ, ರುದ್ರಾಕ್ಷಿ ಮತ್ತೆ ಮಂತ್ರ ಪಠನೆ. ಇಲ್ಲಿ ರಾಹು ಇದೆ ಸರ್, 5ನೇ ಮನೆಯಲ್ಲಿ ರಾಹು ಇದೆ, ರಾಹು ಕಟ್ ಮಾಡುತ್ತೆ, ಅಥವಾ ಕೇತು ಇದೆ, ಕೇತು ಕಟ್ ಮಾಡುತ್ತೆ ಅನ್ನೋದೆಲ್ಲ ಕಾನ್ಸೆಪ್ಟ್. ನಿಮ್ಗೆ 5ನೇ ಮನೆಯಲ್ಲಿ ಯಾವ ಗ್ರಹ ಇದೆ, ಅದು ನಕ್ಷತ್ರದಲ್ಲೋ ಸಬ್ಲಾರ್ಡಲ್ಲೋ ಬಂದಾಗಲೂ ಖಂಡಿತ ಅದೇ ಕೊಡುವಂಥದ್ದು. 9ನೇ ಮನೆ ಕೂಡ ಅಷ್ಟೇ ಭಾಗ್ಯ ಸ್ಥಾನ, ಮತ್ತೆ 11ನೇ ಮನೆ ಲಾಭ ಸ್ಥಾನ. ಈ 5, 9, 11 ಕಾಂಬಿನೇಷನ್ಸ್ ಬಂದಾಗ ಮಕ್ಕಳು ಭಾಗ್ಯ ಆಗುವಂಥದ್ದು. ಇಲ್ಲಿ ಎಷ್ಟೊಂದು ಜನ ಡಿಪ್ರೆಷನ್ಗೆ ಹೋಗುವಂಥ, ಫಸ್ಟ್ ಡಿಪ್ರೆಷನ್ಗೆ ಹೋಗೋದು, ಸಖತ್ತು ದುಡ್ಡು ಖರ್ಚು ಮಾಡುವಂಥದ್ದು. ಈ ಡಾಕ್ಟರ್ ಅಲ್ಲ ಆ ಡಾಕ್ಟರ್, ಎಲ್ಲೋದ್ರೂ ಯಾವ ಡಾಕ್ಟರು ಎಲ್ಲ ಚೆನ್ನಾಗಿದೆ, ನೋ ಪ್ರಾಬ್ಲಮ್, ಆದ್ರೂ ಮಕ್ಕಳಾಗ್ತಿರಲ್ಲ. ಇದಕ್ಕೆ ಏನಪ್ಪ ಅಂದ್ರೆ ನಮ್ದು ಕರ್ಮ ಥಿಯರಿ ಅಂತಿದೆ. ಆ ಕರ್ಮ ಥಿಯರಿಲಿ ಇಂತಿಂಥ ವ್ಯಕ್ತಿಗೆ ಇಂತಿಂಥ ಪೀರಿಯಡಲ್ಲೇ ಆಗ್ಬೇಕು ಅಂತಿರುತ್ತೆ. ಅದು ನಮ್ಮ ಜ್ಯೋತಿಷ ಶಾಸ್ತ್ರದಲ್ಲಿ ದಶಾಭುಕ್ತಿಗಳಲ್ಲಿ ತಿಳ್ಕೊಳ್ಳುವಂಥದ್ದು. ಓ, ನಿಮ್ಗೆ ಈ ಪೀರಿಯಡಲ್ಲಿ ಹಿಂಗಾಗುತ್ತೆ, ವೆಯ್ಟ್ ಮಾಡಿ. ಮದುವೆ ವಿಚಾರನೂ ಅಷ್ಟೇ, ಎಷ್ಟೊಂದು ಜನ 35ನೇ ವರ್ಷಕ್ಕೆ ಮದುವೆ ಆಗಕ್ಕೆ 25 ವರ್ಷದಿಂದನೇ ಪ್ರಾರಂಭ ಮಾಡಿರ್ತಾರೆ, 10 ವರ್ಷ ಯೋಚನೆ ಮಾಡಿರ್ತಾರೆ ಮದುವೆ ವಿಚಾರವಾಗಿ, ಬಟ್ ಆದ್ರೂ ಆಗಿರಲ್ಲ. ಮಕ್ಳ ವಿಚಾರನೂ ಅಷ್ಟೇ, ಇದೇ ಟೈಮಿಂಗ್ಸ್ ಆಗುತ್ತೆ ಅಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ಅವರು ದಶಾಭುಕ್ತಿ ಸಪೋರ್ಟ್ ಮಾಡಿದಾಗ ಮಾತ್ರ ಮಕ್ಕಳು ಭಾಗಿ ಆಗುವಂಥದ್ದು. ಇಲ್ಲಿ ಏನಪ್ಪಾ ಅಂದ್ರೆ ನಾವು ಎಷ್ಟು ದೇವಸ್ಥಾನಕ್ಕೆ ಹೋಗಿದ್ದೀವಿ, ಎಷ್ಟು ಹೋಮಕ್ಕೆ ದುಡ್ಡು ಖರ್ಚು ಮಾಡಿದೀವಿ ಅನ್ನೋದೆಲ್ಲ ಮುಖ್ಯ. ನಾವು ಎಷ್ಟು ಮಂತ್ರ ಪಠನೆ ಮಾಡಿದೀವಿ ಈ 9 ಪ್ಲಾನೆಟ್ಸ್ಗೆ ಸಂಬಂಧಪಟ್ಟಂತೆ. ಒಂದೊಂದು ಪ್ಲಾನೆಟ್ ಒಂದೊಂದಕ್ಕೆ ಹೆಲ್ಪ್ ಮಾಡುತ್ತೆ. ನಿಮ್ಗೆ 6ನೇ ಮನೆಗೆ ವೃತ್ತಿ ಹೆಲ್ಪ್ ಮಾಡಿದ್ರೆ 5ನೇ ಮನೆ ಮಕ್ಕಳು ವಿಚಾರಕ್ಕೆ ಹೆಲ್ಪ್ ಮಾಡ್ತಾ ಹೋಗುತ್ತೆ. ಮತ್ತೆ ನಿಮ್ಮ ಹೆಲ್ತ್ ಯಾರಿಗೆ ಸಮಸ್ಯೆ ಇದೆ, ಹೆಲ್ತ್ ಇಶ್ಯೂಸ್ ಇದೆ, ಪದೇ ಪದೇ ನಾವು ಆರೋಗ್ಯ ಕೆಡ್ತಾ ಇದೆ ಅಂತ ಹೇಳೋದಾದ್ರೆ ಅವರು ಕೂಡ 5ನೇ ಮನೆಗೆ ಅತಿ ಹೆಚ್ಚು ಮಂತ್ರ ಪಠಣೆ, ಉಂಗುರ, ರುದ್ರಾಕ್ಷಿ ಹಾಕೊಂಡ್ರೆ ಹೆಲ್ತ್ ಇಶ್ಯೂಸು ಕಮ್ಮಿ ಆಗ್ತಾ ಹೋಗುತ್ತೆ. ಯಾವುದೇ ರೀತಿ ಹೆಲ್ತ್ ಇಶ್ಯೂಸು ಮುಂದಕ್ಕೆ ಬರಲ್ಲ. ಇದು ಮಕ್ಕಳು ಯಾರಿಗ ಆಗ್ತಿರಲ್ಲ, ಮತ್ತು ತುಂಬ ಡಿಲೇ ಆಗ್ತಾ ಇರುತ್ತೆ ಮಕ್ಕಳು ವಿಚಾರದಲ್ಲಿ. ಮದುವೆ ಆಗಿ 5 ಇಯರ್ಸ್ ಆದ್ರೂ ಮಕ್ಕಳಾಗ್ತಿರಲ್ಲ, ಅವ್ರಿಗೆ ಇದೊಂದು ಸ್ಮಾಲ್ ಟಿಪ್. ಉಂಗುರ, ರುದ್ರಾಕ್ಷಿ ಮತ್ತು ಅತಿ ಹೆಚ್ಚು ಮಂತ್ರ ಪಠಣೆ ಮಾಡೋದ್ರಿಂದ ನಿಮ್ಮಲ್ಲಿ ಪೋಸ್ಟ್ಪೋನ್ ಆಗಿರುವಂಥದ್ದು ಪ್ರೀಪೋನ್ ಮಾಡ್ಕೊಳ್ಳುವಂಥದ್ದು ಮಂತ್ರಶಕ್ತಿ ಇದೆ. ಮಂತ್ರ ಯಾವುದು ಅಂತ ಹೇಳಿದ್ರೆ ನಿಮ್ಮ ಲಗ್ನದಿಂದ 5ನೇ ಮನೆ ಯಾವುದಾದ್ರೂ ಇರ್ಬೋದು, ಸೂರ್ಯ ಇರ್ಬೋದು, ಚಂದ್ರ ಇರ್ಬೋದು, ಕುಜ ಇರ್ಬೋದು, ಆ ಮನೆಗೆ ಸಂಬಂಧಪಟ್ಟಿರುವಂಥದ್ದು ಮಂತ್ರ ಪಠಣೆ ಮಾಡಬೇಕಾಗುತ್ತೆ. ಇನ್ನೊಂದು ಏನಾಗುತ್ತೆ ಅಂದರೆ, ಎಷ್ಟೊಂದು ಜನ 5ನೇ ಮನೆಯಲ್ಲಿ ನೋಡೋಕ್ಕೆ ನಮ್ಮ ಚಾಟಲ್ಲಿ 5ನೇ ಮನೆಯೇ ಇರುತ್ತೆ, ಅದೇನಾದರೂ 4ನೇ ಮನೆಗೆ ಶಿಫ್ಟ್ ಆಗಿರುತ್ತೆ ಅಂದ್ಕೊಳ್ಳಿ, ಅಲ್ಲಿ ಸ್ವಲ್ಪ ನೆಗೆಟಿವ್ ಆಗುತ್ತೆ. ಸೊ ತುಂಬ ಡೆಪ್ತಲ್ಲಿ ಚೆಕ್ ಮಾಡಬೇಕು. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಡಿಗ್ರಿ ವೈಸಲ್ಲಿ ಯಾವುದು 5ನೇ ಮನೆ ಇದೆ ಆ ಮನೆಗೆ ಮಾತ್ರ ನೀವು ಮಂತ್ರ ಪಠಣೆ ಮಾಡಬೇಕಾಗುತ್ತೆ. ಅದೇನಾದರೂ ಹಿಂದ್ಗಡೆ ಮನೆಗೆ ಶಿಫ್ಟ್ ಆಗುವಂಥದ್ದು, ಮತ್ತು 5ನೇ ಮನೆಯಿಂದ ನೆಕ್ಸ್ಟ್ ಮನೆ 6ನೇ ಮನೆಗೆ ಶಿಫ್ಟ್ ಆಗಿರುವಂಥದ್ದು ನೀವು ಮಂತ್ರ ಪಠಣೆ ಮಾಡಿದ್ರೆ ಅದು ಲಾಸ್ ಆಗುತ್ತೆ, ಯಾವುದೇ ರೀತಿಯ ಹೆಲ್ಪ್ಫುಲ್ ಆಗಲ್ಲ. ಸರ್ ನೀವು ಹೇಳ್ದಂಗೆ 5ನೇ ಮನೆಗೆ ಹೇಳ್ದೋ ಸರ್, ಸೂರ್ಯ ಆಯಿತು, ಸೂರ್ಯನ ಮಂತ್ರ ಹೇಳ್ದೆ, ಅದು 5ನೇ ಮನೆಯಲ್ಲೇ ಇದೆಯಾ ಡಿಗ್ರಿ ವೈಸಲ್ಲಿ ನೋಡ್ಕೊಳ್ಳಿ. ಯಾಕಂದರೆ ನಮ್ಮ ಈ ಚಾಟಲ್ಲಿ ಏನಾಗುತ್ತೆ ಅಂದರೆ ಡಿಗ್ರಿ ವೈಸಲ್ಲಿ ಹಿಂದೆ ಮುಂದೆ ಶಿಫ್ಟ್ ಆದಾಗ ನೀವು ಹೇಳುವಂಥದ್ದು ಫಲ ನಿಮಗೆ ರಿಸಲ್ಟ್ ಸಿಗಲ್ಲ, 100% ಸಿಗಲ್ಲ. ಇನ್ನೊಂದು ಬೇರೆ ಏನೋ ಸಮಸ್ಯೆ ಆಗ್ಬಿಡುತ್ತೆ ಅಥವಾ ಆಗೋದೇ ಇಲ್ಲ, ಈ ರೀತಿ ಆಗ್ಬಿಡುತ್ತೆ. ನಮಗೆ 100% ರಿಸಲ್ಟ್ ಸಿಗಬೇಕು ಅಂದರೆ ಡಿಗ್ರಿ ವೈಸಲ್ಲಿ ಹೋಗಿ ಚೆಕ್ ಮಾಡಿ, 5ನೇ ಮನೆಯಲ್ಲಿ ಅದೇ ಗ್ರಹ ಇದೆಯಾ ಅಥವಾ ಏನಾದ್ರು 4ಕ್ಕೆ ಅಥವಾ 6ನೇ ಮನೆಗೆ ಶಿಫ್ಟ್ ಆಗಿದೆಯಾ ಅನ್ನೋದು ಚೆಕ್ ಮಾಡ್ಕೊಳ್ಬೇಕು. ಈ ರೀತಿ ಪ್ರತಿಯೊಂದಕ್ಕೂ ನಾವು ಚೆಕ್ ಮಾಡಿಕೊಂಡು ಮಂತ್ರ ಪಠಣೆ, ಉಂಗುರ, ರುದ್ರಾಕ್ಷಿ ಹಾಕೊಂಡಿದ್ದೇ ಆಗಲಿ, ನಾವು ಯಾವ ವಿಚಾರಕ್ಕೆ ನಾವು ನೀಡ್, ನಮಗೆ ಏನು ಅವಶ್ಯಕತೆ ಇದೆ ಅದನ್ನು ನಾವು ಪಡ್ಕೊಳ್ಬೋದು. ಮದುವೆ ವಿಚಾರನೂ ಅಷ್ಟೇ, 7ನೇ ಮನೆಯಲ್ಲಿ ಯಾವ ಗ್ರಹ ಇದೆ ಅಂತ ಡಿಗ್ರಿ ವೈಸಲ್ಲಿ ಹೋಗಿ ಚೆಕ್ ಮಾಡಬೇಕು. ಅದೇನಾದರೂ 6ನೇ ಮನೆಗೆ ನೀವು ಪ್ರೇ ಮಾಡ್ತಾ ಇದ್ರೆ ಖಂಡಿತ ನಿಮಗೆ ಮದುವೆ ಆಗಲ್ಲ, ಡಿಲೇ ಆಗುತ್ತೆ ಅಥವಾ ಕಟ್ ಆಗ್ಬಿಡುತ್ತೆ. 8ನೇ ಮನೆಗೆ ಹೋದ್ರೆ ಏನೋ ಒಂದು ಸಮಸ್ಯೆ ಬಂದ್ಬಿಡುತ್ತೆ. 7ನೇ ಮನೇಲೇ ಇದೆಯಾ, ಮತ್ತೆ 11ನೇ ಮನೇಲಿ ಯಾವ ಗ್ರಹ ಇದೆ ಅಂತ ನಾವು ನೋಡ್ತೀವಿ. 11ನೇ ಮನೇಲಿ ಇದೆಯಾ, ಅದೇನಾದರೂ 12ನೇ ಮನೆಗೆ ಶಿಫ್ಟ್ ಆಗಿರುವಂಥದ್ದು ಎಲ್ಲ ಲಾಸ್ ಆಗೋಗುತ್ತೆ. ಓ 11ನೇ ಮನೇಲಿ ಇದೆ ಸರ್ ಲಾಭಸ್ಥಾನದಲ್ಲಿ, ಅದಕ್ಕೆ ಉಂಗುರಗಳು ಹಾಕೊಂಡಿದ್ದೀನಿ ಅಂತ ನೀವು ಅನ್ಕೊಂಡಿದ್ರೆ, ಅದೇನಾದ್ರು ಡಿಗ್ರಿ ವೈಸಲ್ಲಿ 12ನೇ ಮನೆಗೆ ಶಿಫ್ಟ್ ಆದರೆ ಎಲ್ಲ ಲಾಸೆ. ಬಟ್ ನೀವು ಫಾರಿನ್ಗೆ ಟ್ರಿಪ್ಗೆ ಹೆಲ್ಪ್ ಮಾಡುತ್ತೆ, ಬೇರೆ ವಿಚಾರಕ್ಕೆ ಹೆಲ್ಪ್ ಮಾಡುತ್ತೆ, ಫೈನಾನ್ಷಿಯಲಿ ತುಂಬ ಲಾಸ್ ಆಗುತ್ತೆ. ಈ ರೀತಿ ನಮ್ಮ ಅಸ್ಟ್ರಾಲಜಿಲಿ ಪ್ರತಿಯೊಂದನ್ನು ಡೆಪ್ತಲ್ಲಿ ಡಿಗ್ರಿ ವೈಸಲ್ಲಿ ಚೆಕ್ ಮಾಡಿಕೊಂಡು ಉಂಗುರ, ರುದ್ರಾಕ್ಷಿ ಮತ್ತು ಮಂತ್ರ ಪಠಣೆ ಮಾಡಿದ್ರೆ ನಮ್ಗೆ ಏನು ಬೇಕು ಜೀವನಗಳಲ್ಲಿ ಅದನ್ನು ಪಡಿಬೋದು, ಯಾವುದೇ ರೀತಿಯ ಎದುರುಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಇದಿಷ್ಟು ವಿಚಾರ. ಯಾರು ಮಕ್ಕಳಾಗಿಲ್ಲ ಅಂತ ಡಿಪ್ರೆಷನ್ ಆಗಿದ್ದಾರೆ ಅವ್ರಿಗೂ ಈ ವಿಡಿಯೋ ನೋಡಿದ್ರೆ ಅರ್ಥ ಆಗುತ್ತೆ. ಮತ್ತು ಯಾರಿಗೆ ಈ ಸಮಸ್ಯೆ ಅನುಭವಿಸ್ತಾ ಇದ್ದಾರೆ ಅವ್ರಿಗೆ ಈ ವಿಡಿಯೋನ ಸೆಂಡ್ ಮಾಡಿ, ಅವ್ರಿಗೂ ಸ್ವಲ್ಪ ಅರ್ಥ ಆಗಲಿ. ಮತ್ತು Vasudeva Astrogold YouTube channel ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಇವತ್ತೇ ಮಾಡ್ಕೊಳ್ಳಿ. ನಾನು ಹಾಕುವಂಥ ವಿಚಾರ ಜ್ಯೋತಿಷ ಶಾಸ್ತ್ರಕ್ಕೆ ಏನು ಇನ್ಫಾರ್ಮೇಷನ್ ಬೇಕೋ ಅಷ್ಟು ಮಾತ್ರ ಅಪ್ಡೇಟ್ ಮಾಡ್ತಿರ್ತೀನಿ. ಯಾವುದೇ ರೀತಿಯ ದೋಷ ಕಾಟ ಎದುರಿಸುವಂಥದ್ದು ಈ ಚಾನಲ್ ಅಂತೂ ಅಪ್ಲೋಡ್ ಮಾಡಲ್ಲ. Just information, correct information upload ಮಾಡ್ತಾ ಇರ್ತೀನಿ. Thank you.